ಬಳ್ಳಾರಿಯ ಬ್ಯಾನರ್ ವಿಚಾರಕ್ಕೆ ಘರ್ಷಣೆ, ಫೈರಿಂಗ್ ಪ್ರಕರಣಕ್ಕೆ ಟ್ವಿಸ್ಟ್. ಟಿವಿ ಫೈವ್ನಲ್ಲಿ ಬ್ಯಾನರ್ ಗಲಾಟೆಯ ಆರಂಭದ ಎಕ್ಸ್ಕ್ಲೂಸಿವ್ ದೃಶ್ಯಗಳು ಲಭ್ಯವಾಗಿವೆ. ಹೆಂಗ ಗಲಾಟೆ ಶುರುವಾಯ್ತು, ಎಲ್ಲಿಂದ ಶುರುವಾಯ್ತು, ಯಾರ್ ಕಿಡಿ ಹೊತ್ತಿಸಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗ್ತಾ ಇದೆ. ಆದ್ರೆ ಇದೀಗ ಒಂದಷ್ಟು ವಿಡಿಯೋಸ್ಗಳು ವೈರಲ್ ಆಗಿದೆ. ಸಿಕ್ಕಾಪಟ್ಟೆ ಎಕ್ಸ್ಕ್ಲೂಸಿವ್ ದೃಶ್ಯಗಳು ಸಿಗ್ತಾನೆ ಇದೆ. ಸೊ ಆ ಎಕ್ಸ್ಕ್ಲೂಸಿವ್ ದೃಶ್ಯಗಳು ನಿಮ್ಮ ಟಿವಿ ಫೈವ್ಗೆ ಲಭ್ಯ ಆಗಿರೋದು. ಜಗಳ ಶುರು ಮಾಡಿದ್ದೇ ಜನಾರ್ದನ ರೆಡ್ಡಿ ಬೆಂಬಲಿಗರು ಅಂತ ಕಾಂಗ್ರೆಸ್ನವರು ಆರೋಪಿಸ್ತಾ ಇದ್ದಾರೆ. ಕಾರಣ ಅದಕ್ಕೊಂದು ವಿಡಿಯೋನೂ ಇದೆ. ವಿಡಿಯೋ ಸಮೇತ ಅವರು ಬಿಡುಗಡೆ ಮಾಡಿದ್ದಾರೆ. ಎಲ್ಲಿಂದ ಕಿಡಿ ಹತ್ಕೊಂತು ನೋಡಿ ಅಂತ ಸಾಕ್ಷಿ ಎಂಬಂತೆ ವಿಡಿಯೋ ರಿಲೀಸ್ ಮಾಡಿರೋದು ಕಾಂಗ್ರೆಸ್ನ ಮುಖಂಡರುಗಳು. ಬೇಕು ಬೇಕಂತಾನೆ ಬ್ಯಾನರ್ ಅನ್ನ ಕಿತ್ತಾಕಿದ್ದು ಜನಾರ್ದನ ರೆಡ್ಡಿ ಬೆಂಬಲಿಗರು. ಜನಾರ್ದನ ರೆಡ್ಡಿ ಮನೆಯ ಕಾಂಪೌಂಡ್ ಬಿಟ್ಟು ಹೊರಗೆ ಬ್ಯಾನರ್ ಅಳವಡಿಕೆ ಮಾಡಲಾಗಿತ್ತು. ಜನಾರ್ದನ ರೆಡ್ಡಿ ಮನೆ ಪಕ್ಕದ ಹೆದ್ದಾರಿಯಲ್ಲಿ ಅಳವಡಿಸಿದಂತ ಬ್ಯಾನರ್, ರಸ್ತೆಯಲ್ಲಿ ಬ್ಯಾನರ್ ಹಾಕಿದ್ರೂ ಕಿತ್ತಾಕಿದ್ದು ರೆಡ್ಡಿ ಬೆಂಬಲಿಗರು. ಉದ್ದೇಶಪೂರ್ವಕವಾಗಿ ಬ್ಯಾನರ್ ಕಿತ್ತಾಕಿದ್ದ ರೆಡ್ಡಿ ಬೆಂಬಲಿಗರು. ಬ್ಯಾನರ್ ಕಿತ್ತು ಹಾಕಿದ್ದ ಬಳಿಕ ಶುರು ಆಯ್ತು ನೋಡಿ ಗಲಾಟೆ. ಬ್ಯಾನರ್ ಕಿತ್ತು ಹಾಕಿದ್ದನ್ನ ಪ್ರಶ್ನಿಸ್ತಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. ಅಲ್ಲ, ನಾವು ರೋಡಲ್ಲಿ ಹಾಕಿದ್ದೀವಿ, ರೆಡ್ಡಿ ಅವ್ರ ಮನೆ ಮುಂದೆನೂ ಹಾಕಿಲ್ಲ, ರೆಡ್ಡಿ ಅವ್ರ ಮನೆ ಒಳಗೂ ಹಾಕಿಲ್ಲ, ಕಾಂಪೌಂಡ್ ಹತ್ರನೂ ಹಾಕಿಲ್ಲ, ನಾವ್ ಯಾವ್ದೋ ಪಕ್ಕದ ಹೆದ್ದಾರಿಲಿ ಹಾಕಿದ್ದೀವಿ, ಯಾಕೆ ಹರಿದಾಕಿದ್ರಿ? ಇಲ್ಲಿಂದ ಶುರು ಆಗುತ್ತೆ ನೋಡಿ ಕಿಚ್ಚು. ಮತ್ತದೇ ಜಾಗದಲ್ಲಿ ಬ್ಯಾನರ್ ಅಳವಡಿಕೆ ಮಾಡೋದಕ್ಕೆ ಮುಂದಾಗ್ತಾರೆ ಕಾರ್ಯಕರ್ತರು. ಕಿತ್ತಾಕ್ತೀರಾ, ಇರಿ ನಾವ್ ಹಾಕ್ತೀವಿ ಅಂತ ಮತ್ತೆ ಹಾಕೋಕ್ ಶುರು ಮಾಡ್ತಾರೆ. ಆಗ ನೋಡಿ ಎರಡೂ ಕಡೆಗಿಂದ ಕಾರ್ಯಕರ್ತರುಗಳ ಆಗಮನ ಆಗತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಸಾವಿರಾರು ಜನ ಬಂದು ಸೇರ್ಕೊಂತಾರೆ, ಗಲಭೆ ಆಗತ್ತೆ, ಫೈರಿಂಗ್ ಆಗತ್ತೆ. ಹಾಗಿದ್ರೆ ಇದ್ರದ್ದು ಬೇರೆ ಎಲ್ಲಿಂದ ಬಂತು ಅಂತಂದ್ರೆ ಜನಾರ್ದನ್ ರೆಡ್ಡಿ ಕಡೆಯವರಿಂದ ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ನವರು.
ఆ పేరు ఆడ చెప్పు, ఎస్పీ ఎస్పీ దగ్గర చెప్పు కదా.
ಅಲ್ಲ, ಪೊಲೀಸ್
ఎస్పీ దగ్గర పోదాం, ఎస్పీ దగ్గర పోదాం.
మగం గుర్తు గలాడు ఫంక్షన్ మగం గుర్తు పగిలిపోతుంది.
ఆ పేరు ఆడ చెప్పు, ఎస్పీ ఎస్పీ దగ్గర చెప్పు కదా.
ಅಲ್ಲ, ಪೊಲೀಸ್
ఎస్పీ దగ్గర పోదాం, ఎస్పీ దగ్గర పోదాం.
మగం గుర్తు గలాడు ఫంక్షన్ మగం గుర్తు పగిలిపోతుంది.
ఆ పేరు ఆడ చెప్పు, ఎస్పీ ఎస్పీ దగ్గర చెప్పు కదా.
ಅಲ್ಲ, ಪೊಲೀಸ್
ఎస్పీ దగ్గర పోదాం, ఎస్పీ దగ్గర పోదాం.
మగం గుర్తు గలాడు ఫంక్షన్ మగం గుర్తు పగిలిపోతుంది.
ఆ పేరు ఆడ చెప్పు.
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು, ಬಳ್ಳಾರಿಯಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಿದ್ದು, ಒಂದು ವಿಡಿಯೋ ಈಗ ಹಲವು ರೀತಿಯಾದಂಥ ಪ್ರಶ್ನೆಗಳಿಗೆ, ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಕಾಂಗ್ರೆಸ್ನವರು ಈ ವಿಡಿಯೋ ಹರಿಬಿಟ್ಟಿದ್ದಾರೆ. ಸೊ ಬ್ಯಾನರ್ ಕಿತ್ತಾಕಿದ್ದು ಎಲ್ಲಿ, ಯಾರು ಕಿತ್ತಾಕಿದ್ರು, ಎಲ್ಲಿಂದ ಈ ಪ್ರಕರಣಕ್ಕೆ ಕಿಡಿ ಹೊತ್ಕೊಳ್ತು ಅಂತ. ಸೊ ನಿನ್ನೆಯಿಂದಲೂ ಒಂದಷ್ಟು ವಿಡಿಯೋಸ್ಗಳು ವೈರಲ್ ಆಗ್ತಾ ಇದೆ. ನಮ್ಮ ಟಿವಿ ಫೈವ್ ಸ್ಕ್ರೀನ್ ಮೇಲೆ ವೀಕ್ಷಕರು ಕೂಡ ಗಮನಿಸ್ತಾ ಇದ್ದಾರೆ. ಈ ವಿಡಿಯೋ ಈ ಪ್ರಕರಣಕ್ಕೆ ಯಾವ ಥರ ತಿರುವು ತಂದು ಕೊಡುತ್ತೆ, ಸೊ ಈ ವಿಡಿಯೋದ ಆಧಾರದ ಮೇಲೆ ತನಿಖೆ ಹೆಂಗ್ ನಡೆಯುತ್ತೆ ಅಂತ.
ಖಂಡಿತವಾಗ್ಲೂ ನೀತಿ, ಈಗ ಟಿವಿ ಫೈವ್ಗೆ ಕೂಡ ಕಾಂಗ್ರೆಸ್ನವರು ಹರಿಬಿಟ್ಟಂತ ವಿಡಿಯೋಗಳು ಸಹ ಲಭ್ಯವಾಗಿದೆ. ನಾನೀಗ ಅದೇ ಘಟನಾ ಸ್ಥಳದಲ್ಲಿದ್ದೀನಿ, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ನೀವು ಗಮನಿಸಬಹುದಾಗಿದೆ. ಮೊಟ್ಟ ಮೊದಲಿಗೆ ಕಾಂಗ್ರೆಸ್ನ ಕಾರ್ಯಕರ್ತರು ಬ್ಯಾನರ್ ಹಾಕ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಗುಂಡಿಯನ್ನ ತೋಡಿದ್ರು ಅನ್ನುವಂಥದ್ದು ಕೂಡ ಈಗ ಪ್ರಾಥಮಿಕ ಮಾಹಿತಿಯಲ್ಲಿ ಕೂಡ ತಿಳಿದು ಬಂದಿದೆ. ಇದೇ ಸರದಿ ಸಾಲು ಅಂದ್ರೆ ಇದು ಸರ್ಕಾರಿ ಅಂದ್ರೆ ರೋಡ್ ಏನಿರುತ್ತೆ ಪಿ ಡಬ್ಲ್ಯೂ ಡಿಗೆ ಸೇರಿರುವಂತ ರಸ್ತೆ ಇದು. ಇದೇ ರಸ್ತೆಯಲ್ಲಿ ಸರದಿ ಸಾಲಿನಲ್ಲಿ ಕೂಡ ಸಂಪೂರ್ಣವಾಗಿ ಬ್ಯಾನರ್ ಹಾಕ್ಲಿಕ್ಕೆ ತಗ್ಗನ್ನ ತೋಡಿದ್ರು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನ ಕಾರ್ಯಕರ್ತರ ಆರೋಪ ಆಗಿದೆ. ಈಗ ಬ್ಯಾನರ್ ಹಾಕುವ ವಿಚಾರದಲ್ಲಿ ನಡೆಯೋದಕ್ಕೆ ಗಲಾಟೆ ಏನಂದ್ರೆ, ಇಲ್ಲಿ janardhan reddy ಅವರ ಮನೆಯಲ್ಲಿ ಕೆಲಸ ಮಾಡುವಂತ ಶ್ರೀನಿವಾಸರು ಏನಿರ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ನೀವು ಇಲ್ಲಿ ಬ್ಯಾನರ್ ಹಾಕಬಾರ್ದು ಅಂತ ಹೇಳ್ಬಿಟ್ಟು ಅವರನ್ನ ತಡೆ ಹಿಡಿದಿದ್ದು ಕೂಡ ಇದೆ. ಬ್ಯಾನರ್ ಹರಿದಿರುವಂತ ವಿಡಿಯೋಗಳೇನಿದೆ ಕಾಂಗ್ರೆಸ್ನ ಮುಖಂಡರು ಕೂಡ ಸಾಕಷ್ಟು ಅವನ್ನ ವೈರಲ್ ಕೂಡ ಮಾಡಿದ್ದಾರೆ ಮತ್ತು ಹರೆ ಬಿಡ್ತಾ ಇದ್ದಾರೆ. ಅಂದ್ರೆ ಬ್ಯಾನರ್ ಹಾಕೋ ವಿಚಾರದಲ್ಲಿ ಯಾಕೆ ಈ ರೀತಿ ಗಲಾಟೆ ಮಾಡಿದ್ರು, ಇವರಿಗೆ ಗಲಾಟೆ ಮಾಡ್ಲಿಕ್ಕೆ ಯಾರು ಹೇಳಿದ್ರು? ನಾವು ಸಾಕಷ್ಟು ಬಾರಿ ಬ್ಯಾನರ್ ಹಾಕುವಂತ ವಿಚಾರದಲ್ಲಿ ನಾವು ಇವ್ರಿಗೆ ಹೇಳಿದ್ವಿ, ನೀವು ಇಲ್ಲಿ ಬ್ಯಾನರ್ ಹಾಕಬೇಡ್ರಿ ಅಂತ ಹೇಳ್ಬಿಟ್ಟು ನಾವು ಸಾಕಷ್ಟು ಬಾರಿ ಹೇಳಿದ್ರು ಕೂಡ ಇವರು ಕೇಳ್ತಾ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ಇವರು ವಾಗ್ವಾದ ಕೂಡ ಇದೆ. ಆದ್ರೆ ಕಾಂಗ್ರೆಸ್ನವ್ರು ಆರೋಪ ಮಾಡೋದೇನಂದ್ರೆ, ನಾವು ಯಾವುದೇ ಕಾರಣಕ್ಕೂ ಕೂಡ janardhan reddy ಅವರ ಖಾಸಗಿ ಏನ ಜಾಗ ಬರುತ್ತೆ ಆ ಜಾಗದಲ್ಲಿ ಸಹ ನಾವು ಬ್ಯಾನರ್ ಅನ್ನ ಹಾಕಿರ್ಲಿಲ್ಲ. ನಾವು ಹಾಕಿರುವಂತದ್ದು ಪಿ ಡಬ್ಲ್ಯೂ ಡಿ ಏನು ರಸ್ತೆ ಏನು ಬರುತ್ತೆ ರಸ್ತೆಯಲ್ಲಿ ನಾವು ಹಾಕಿದ್ವಿ ಅಂತ ಹೇಳ್ಬಿಟ್ಟು ಇವರ ವಾಗ್ವಾದ ಕೂಡ ಇದೆ. ಆದರೆ ಇದೀಗ janardhan reddy ಅವರ ಖಾಸಗಿ ಜಾಗ ಏನಿದೆ, ಖಾಸಗಿ ಜಾಗದಲ್ಲಿ ಕೂಡ ಒಂದು ತಗ್ಗನ್ನ ಅಗೆಯಲಾಗಿದೆ ಅನ್ನುವಂಥದ್ದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೇನೆಲ್ಲ. ಇಲ್ಲಿ ಒಂದು ಕೂಡ ತಗ್ಗನ್ನ ಅಗೆಯಲಾಗಿದೆ. ಹಂಗಂದ್ರೆ ಇಲ್ಲಿ ಯಾರು ಬ್ಯಾನರ್ ಹಾಕಿದ್ರು, ಈ ಬ್ಯಾನರ್ ಅನ್ನ ಯಾರು ಹಾಕಕ್ಕೆ ಮುಂದೆ ಬಂದಿದ್ರು ಅನ್ನುವಂಥದ್ದು, ಅಂದ್ರೆ ಇಲ್ಲಿ ಖಾಸಗಿ ಜಾಗದಲ್ಲಿ ಅವರು ಬ್ಯಾನರ್ ಹಾಕಿದ್ರ ಅನ್ನುವಂಥ ಒಂದಿಷ್ಟು ಕೆಲವೊಂದಿಷ್ಟು ಅನುಮಾನಗಳು ಕೂಡ ಕಾಡ್ತಾ ಇದೆ. ಜೊತೆಗೆ ಇಲ್ಲಿ ಬ್ಯಾನರ್ ಯಾರು ಹಾಕಿದ್ರು ಮತ್ತು ಪಿ ಡಬ್ಲ್ಯೂ ಡಿ ರಸ್ತೆಯಲ್ಲಿ ಯಾರು ಬ್ಯಾನರ್ ಹಾಕಿದ್ರು ಅನ್ನುವಂಥ ಕೆಲವೊಂದಿಷ್ಟು ಈ ಚರ್ಚೆಗಳೇನಿದೆ ಹೀಗೆ ನಡೀತಾ ಇದೆ. ಅವತ್ತು ಬ್ಯಾನರ್ ಗಲಾಟೆ ವಿಚಾರದಲ್ಲಿ ನಡೆದಂತ ಏನ್ ಬ್ಯಾನರ್ಗಳ ಹರಿದು ಹಾಕಿದ್ರು ಮತ್ತು ಏನು ಬ್ಯಾನರ್ಗಳನ್ನ ಕಿತ್ತು ಎಸೆದಿದ್ರು ಅದೇ ರೀತಿ ಯಥಾಸ್ಥಿತಿಯಲ್ಲಿ ಕೂಡ ಅವುಗಳನ್ನ ಹಾಗೆ ಬಿಡಲಾಗಿದೆ. ಯಾಕಂದ್ರೆ ಈಗ ಪೊಲೀಸ್ನವರು ಸಾಕಷ್ಟು ಮಾಹಿತಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ಜೊತೆಗೆ ಎಫ್ ಎಸ್ ಎಲ್ ನ ಅಧಿಕಾರಿಗಳು ಮತ್ತು ಸೋಕೋ ತಂಡದ ಅಧಿಕಾರಿಗಳು ಸೇರಿದಂತೆ ಈ ಬ್ಯಾನರ್ ಹಾಕಿ ಈ ಬ್ಯಾನರ್ ನಡೆದಂತ ಗಲಾಟೆ ಏನಿತ್ತಲ್ಲ, ಈ ಗಲಾಟೆಯ ಇಂಚಿಂಚು ಮಾಹಿತಿಗಳನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಬ್ಯಾನರ್ ಹಾಕೋ ವಿಚಾರಕ್ಕೆ ನಡೆದಿದ್ದು ಗಲಾಟೆಗೆ ಈಗ ಮತ್ತೊಂದು ಹೊಸ ಪ್ರಕರಣಕ್ಕೆ ಟ್ವಿಸ್ಟ್ ಕೂಡ ಸಿಗ್ತಾ ಇದೆ. ಅದು ಯಾವ ರೀತಿ ಅಂದ್ರೆ, ಆ ಏನು janardhan reddy ಅವರ ನಿವಾಸದಲ್ಲಿ ಕೆಲಸ ಮಾಡುವಂತ ಶ್ರೀನಿವಾಸ ಏನಿದ್ದಾರೆ ಅವರೇ ಇದಕ್ಕೆ ಬ್ಯಾನರ್ ಹಾಕೋದಕ್ಕೆ ತಡೆಯನ್ನ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಈಗ ಕಾಂಗ್ರೆಸ್ನ ಪ್ರಮುಖ ಕೆಲವೊಂದಿಷ್ಟು ವಿಡಿಯೋಗಳನ್ನ ವೈರಲ್ ಮಾಡಿದೆ. ಆ ಹರಿಬಿಟ್ಟಂತ ವಿಡಿಯೋಗಳಲ್ಲಿ ಸಹ ಸಾಕ್ಷಿ ಇದೆ. ಅಂದ್ರೆ ಅಲ್ಲಿಯ ಬಿ ಕಾಂಗ್ರೆಸ್ನ ಕಾರ್ಯಕರ್ತರು ಆ ಬ್ಯಾನರ್ ಹಾಕಿರ್ತಾರೆ. ನಾ ಬ್ಯಾನರ್ ಹಾಕಿದಂತ ಸಂದರ್ಭದಲ್ಲಿ ಶ್ರೀನಿವಾಸ್ ಅವರು ಆ ಬ್ಯಾನರ್ ಅನ್ನ ಹರಿದಿರ್ತಾರೆ. ಹರಿದಿದ್ದಂಥ ಸಂದರ್ಭದಲ್ಲಿ ಆ ವಿಡಿಯೋದಲ್ಲಿ ಕೂಡ ಹೇಳ್ತಾರೆ, ನೀವು ಬ್ಯಾನರ್ ಅನ್ನ ಯಾಕೆ ಹರಿದ್ರಿ, ನಾವು ಇದನ್ನ ಎಸ್ ಪಿ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀವಿ ಅನ್ನುವಂಥದ್ದನ್ನ. ಇದು ಮಧ್ಯಾಹ್ನದಲ್ಲಿ ನಡೆದಿದೆ. ಅಂದ್ರೆ ಮೂರು ಗಂಟೆಯಿಂದನೇ ಈ ಬ್ಯಾರನ್ ಬ್ಯಾಲ ಬ್ಯಾನರ್ ಹಾಕೋ ವಿಚಾರಕ್ಕೆ ಗಲಾಟೆ ನಡೀತಾನೆ ಇತ್ತು. ಆ ಗಲಾಟೆಗೆ ಈಗ ಮತ್ತೊಂದು ಹೊಸ ಟ್ವಿಸ್ಟ್ ಸಿಕ್ಕಿದೆ. ಅದು ಯಾವ ಈಗ ನಾವು ಏನು ತೋರಿಸಿದೀವಲ್ಲ ದೃಶ್ಯ, ಅದು ಕೆಲವೊಂದಿಷ್ಟು ಪಿ ಡಬ್ಲ್ಯೂ ಡಿ ರಸ್ತೆ ಏನಿರುತ್ತೆ, ರಸ್ತೆಯಲ್ಲಿ ಕೂಡ ತೆಗ್ಗನ್ನ ಅಗೆಯಲಾಗಿದೆ. ಮತ್ತು ಇನ್ನೊಂದು ದೃಶ್ಯ ನಾವು ನಿಮ್ಗೆ ಏನ್ ತೋರಿಸಿದ್ವಲ್ಲ, ಅದು ಖಾಸಗಿ ಅಂದ್ರೆ ಜನಾರ್ದನ್ ರೆಡ್ಡಿ ಅವರಿಗೆ ಸೇರುವಂತ ಖಾಸಗಿ ಜಾಗ ಕೂಡ ಹೌದು. ಆ ಜಾಗದಲ್ಲಿ ಕೂಡ ಕೆಲವೊಂದಿಷ್ಟು ಗುಂಡಿಗಳನ್ನ ತೋಡಲಾಗಿದೆ. ಆದ್ರೆ ಈ ಎರಡೂ ಗುಂಡಿಗಳನ್ನ ಪೊಲೀಸರು ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಯಾರು ಮೊದಲಿಗೆ ಬ್ಯಾನರ್ ಖಾಸಗಿ ಖಾಸಗಿ ಜಾಗದಲ್ಲಿ ಹಾಕಿದ್ರು, ಆಮೇಲೆ ಪಿ ಡಬ್ಲ್ಯೂ ಡಿ ಜಾಗದಲ್ಲಿ ಹಾಕಿದ್ರು, ಇವೆಲ್ಲವನ್ನ ಪ್ರಕರಣವನ್ನ ಸಹ ಪೊಲೀಸರು ಈಗ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ನೀತಿ.
ಸಿದ್ದು, ಒಂದ್ ಸೆಕೆಂಡ್ ಹೋಲ್ಡ್ ಆನ್, ಇನ್ನೊಂದು ಅಪ್ಡೇಟ್ ಬರ್ತಾ ಇದೆ, ಮತ್ತೆ ನಾನು ನಿಮ್ಮನ್ನು ಕನೆಕ್ಟ್ ಆಗ್ತೇನೆ.